ಅಮ್ಮ ಎಣ್ಣೆ ಹಾಕಬೇಡ, ಎಣ್ಣೆ ಹಾಕ್ದೇನೆ ಈ ಥರ ಹೆಲ್ದಿಯಾಗಿ ಹೇಗೆ ಪಲ್ಯ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಒಂದು ಪಾತ್ರೆಗೆ ಸಾಸಿವೆ ಹಾಗೂ ಉದ್ದಿನಬೇಳೆ ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಪ್ರೀ ಹೀಟ್ ಮಾಡ್ಕೋಬೇಕು. ನೋಡು, ಪ್ರೀ ಹೀಟ್ ಆದಮೇಲೆ ಪರ್ಫೆಕ್ಟಾಗಿ ಸಾಸಿವೆ ಚಟ್ಪಟ ಅಂದು ಉದ್ದಿನಬೇಳೆ ಕುಕ್ ಆಗಿದೆ. ಈಗ ಅದ್ರ ಮೇಲೆ ಮೊಳಕೆ ಕಟ್ಟಿಸಿರೋ ಕಾಳು, ತರಕಾರಿ ಹಾಗೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಮತ್ತೆ ಲಿಡ್ ಕ್ಲೋಸ್ ಮಾಡಿ 98 ಡಿಗ್ರಿ ಬರೋವರೆಗೂ ತರಕಾರಿನ ಬೇಯಿಸ್ಕೋಬೇಕು. ಇಲ್ಲಿ ಪಲ್ಯ ಮಾಡೋಕ್ಕೆ ನಾನು ಉಪಯೋಗಿಸಿರೋದು AMC cookware. ನಾನು ಯಾಕೆ ಇದನ್ನು ಪ್ರಿಫರ್ ಮಾಡ್ತೀನಂದರೆ, ತರಕಾರಿ ಬೇಯಿಸಬೇಕಾದ್ರೆ ಶ್ರಿಂಕೇಜ್ ತುಂಬ ಕಮ್ಮಿ ಇರುತ್ತೆ, ಹಾಗೆ ಮ್ಯಾಕ್ಸಿಮಮ್ ನ್ಯೂಟ್ರಿಯೆಂಟ್ ರಿಟೆನ್ಷನ್ ಇರುತ್ತೆ. ಏಕೆಂದರೆ ವಾಟರ್ಲೆಸ್ ಕುಕ್ಕಿಂಗ್ ಆಗಿರೋದ್ರಿಂದ ತರಕಾರಿ ಕಲರ್ ಕೂಡ ಹಾಗೆ ಮೇಂಟೈನ್ ಆಗುತ್ತೆ. ಜೊತೆಗೆ ಟೈಮ್ ಆ್ಯಂಡ್ ಗ್ಯಾಸ್ ಕೂಡ ತುಂಬ ಸೇವ್ ಆಗುತ್ತೆ. ಆಮೇಲೆ ಈ ಪಲ್ಯ ಮಾಡಬೇಕಾದ್ರೆ ಉಪ್ಪು ನೀವು ಮಾಮೂಲಿ ಪಲ್ಯಕ್ಕೆ ಎಷ್ಟು ಹಾಕ್ತಿರೋ ಅಷ್ಟು ಹಾಕಬಾರ್ದು, ಸ್ವಲ್ಪ ಕಮ್ಮಿನೇ ಹಾಕಬೇಕಾಗತ್ತೆ. ನಿಮ್ಗೆ ಯಾರಿಗಾದ್ರೂ AMC cookware ಬಗ್ಗೆ ಡೌಟ್ಸ್ ಇತ್ತು ಅಂತಂದರೆ ಡಿಸ್ಪ್ಲೇಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಅವ್ರಿಗೆ ವಾಟ್ಸಪ್ ಮಾಡಿದ್ರಿ ಅಂದರೆ ನಿಮಗೆ AMC cookware ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ. ಕೊನೆಯಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ, ಇಂಗು ಹಾಗೂ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸಖತ್ ಟೇಸ್ಟಿಯಾಗಿರೋ ಹಾಗೆ ಹೆಲ್ದಿಯಾಗಿರೋ ಪಲ್ಯ ರೆಡಿ ಆಗುತ್ತೆ. ಟ್ರೈ ಮಾಡಿ.